ಟೈಮ್ ಎಷ್ಟಾತಪ್ಪ? ಈಗ 8 ಗಂಟೆ ಆಗೈತಿ. ಮಕ್ಕೊಂಡ್ಬಿಡ್ತೇನೆ. ಮಮ್ಮಿ ಸ್ಕೂಲಿಗೆ ಕಳಿಸ್ತಾಳ. 10 ಗಂಟೆ ಕೇಳ್ತೇನಿ, ಸ್ಕೂಲಿಗೆ ಹೋಗುದಿಲ್ಲ.
ಅಡಿಗೆಲ್ಲ ಆತ. ಟೈಮ್ ಆದ್ರೂ ಇನ್ನೂ ಎದ್ದಿಲ್ಲ ನೋಡಿಕಿ. ಕಬರ ಇಲ್ಲದಕ್ಕೆ ಶಾಲೆಗೆ ಹೋಗುದ. ಡಬ್ಬಿ ಕಟ್ಟಿ ಕಳಿಸ್ತಾನಕಿ ಲಗುನ. ಓಯ್, ಎದ್ದೇಳ ಲಗುನ, ಇನ್ನೂ ಮುಕ್ಕೊಂಡೇ ಇಲ್ಲ.
ಮಮ್ಮಿನ ಮಕ್ಕೊಂಡನ.
ಅಯ್ಯ ಸುಬ್ಬಿ, ಊರ್ ಸುಬ್ಬಿ, ನಾಟಕ ಮಾಡಕ್ ಹೋಗ್ಬೇಡ. ಇಂತ ನಾಟಕ ಬಾಳ್ ನೋಡಿ ನನ್ನ. ಲಘು ಹೇಳ, ಇಲ್ಲ ಅಂದ್ರೆ ನಿಮ್ ಟೀಚರ್ ಫೋನ್ ಹಚ್ಚಿ ಕೇಳ್ತಾರೆ, ಎದಕ್ ಬಂದಿಲ್ರಿ ನಿಮ್ ಮಗಳ ಶಾಲೆಗೆ ಅಂತಂದ. ಎದ್ದೇಳ, ನನ್ ಮಗಳು ಶಾಲೆ ಹೋದಿಲ್ಲ. ಎದ್ದೇಳ, ರೆಡಿ ಮಾಡ್ತೀನಿ, ಎದ್ದೇಳ, ಬಾ ಬಾ.
ಮಮ್ಮಿನ ಹೋಗೋದಿಲ್ಲ.
ನಾಟಕ ಮಾಡ್ಬೇಡ, ಬಾ ನೀ ಬಾ. ಅಲ್ಲೆಲ್ಲ ಡಬ್ಬಿ ಕಟ್ಟಾಕ ಅಡ್ಗಿ ಮಾಡೇನಿ, ಬಾ. ನನ್ ಮಗಳು ಶಾನೆ ಓದಿಲ್ವಾ ನೀನು? ಬಾ. ಶಾನೆ ಐತಿ, ನಡಿ, ರೆಡಿ ಮಾಡ್ತೇನೆ. ನಿಂಗ ಶಾಲೆಗೆ ಹೋಗಂತ ಎದಕ್ ಹೇಳ್ತೇನೆ ಹೇಳುವ ನಾನು? ನೀ ಮುಂದ ಕಲಿತ್ ದೊಡ್ಡ ಡಾಕ್ಟರ್ ಆಗ್ಬೇಕ. ನೀ ಡಾಕ್ಟರ್ ಆಗುದ ಆಸೆ ನನಗ. ಏನ ಬ್ರಷ್ ಮಾಡ್ ಲಗುನ. ದಿನ ಶಾಲೆಗೆ ಹೋಗ್ಬೇಕು, ವಾಂಗ್ ತಪ್ಪಸ್ಬಾರ್ದ.
ಮಮ್ಮಿ.
ಹಾ, ಬ್ರಷ್ ಮಾಡ. ಬಾ, ಚಾ ಕುಡಿಸ್ತೇನೆ. ನಡಿ, ತಗೋವಾ, ಲಘು ಲಘು ತಿನ್ ಬಿಸ್ಕಿಟ್. ಟೈಮ್ ನೋಡಲ್ಲ, 9 ಆತು, ಲೇಟ್ ಆಕಿ ಶಾಲಿಗೆ. ಹಿಡಿಲ್ಲ ನೋಡ, ನಿಮ್ ತಮ್ಮನು ಬಂದ್ ಹೆಂಗ್ ಕುಂತ ನಿಂಗ್ ಶಾಲಿ ಕಲ್ಸಾಕ. ಲಘು ಲಘು ಬಾ, ಲೇಟ್ ಆಗತೈತಿ.
ಮಮ್ಮಿನ ಶಾಲೆಗೆ ಹೋಗೋದಿಲ್ಲ.
ಎಷ್ಟು ಸಲ ಹೇಳ್ತೀವ? ಈಗ ರೆಡಿ ಮಾಡೇನಿಲ್ಲ, ಮುಗೀತ್, ಬಾ ಸಾಕ್, ಕಳಿಸ್ತಾನಂತ. ಚಪ್ಪಲ್ ಎಲ್ಲಿ ಬಿಟ್ಟಿ? ಹಾಕು ಲಘು ಲಘು. ಬಾ. ನಿಮ್ ಶಾಲಿ ಬಸ್ ಇನ್ನ ಬಂದಿಲ್ಲ, 9:30 ಆದ್ರೂ. ಎಷ್ಟು ಲೇಟ್ ಮಾಡಿದ್ನಲ್ಲ ಇವತ್ತ. ಬರ್ಲಿ ತಡಿ, ಇವತ್ತು ಬೇಷ್ ಮಾಡ್ತೇನೆ ಅವಂಗ. ದಿನ ಹಿಂಗ ಲೇಟ್ ಮಾಡತಾನ.
ನಾನು ಎಂತ ಬಡಿಸಿ ಮಗ ಅದೇನ್ ನೋಡ, ಗಾಡಿ ತಗೊಂಡ್ ಅಡ್ಡಾಡುದಿಲ್ಲ ಏನಿಲ್ಲ, ಒರೆಸ್ತೇನೆ ಇಡ್ತೇನೆ, ಒರೆಸ್ತೇನೆ ಇಡ್ತೇನಿ. ಎದಕ್ಕಂದ್ರ ಪೆಟ್ರೋಲಿಗೆ ರೊಕ್ಕ ಇಲ್ಲ ನನ್ನ ಕಡೆ, ಅದಕ್ಕೆ ತಗೊಂಡ್ ಅಡ್ಡಾಡುದಿಲ್ಲ. ಇನ್ನೊಂದ್ 2 ತಿಂಗಳು ಬಿಟ್ಟ ಗಾಡಿ ಮಾರಿ ಬಿಡ್ತೇನೆ ಇದನ್ನ, ಪೆಟ್ರೋಲಿಗೆ ರೊಕ್ಕಾರ ಬರ್ತಾವ.
ಯಾಕೆ ಹಿಂಗ್ ಮಾಡತಾನವ? ಒಮ್ಮೊಮ್ಮೆ ಲಘು ಬರ್ತಾನ, ಒಮ್ಮೊಮ್ಮೆ ಲೇಟ್ ಬರಾತಾನ. ಇವತ್ತು ಬಂದ್ ಹೋಗ್ಯಾನೋ ಏನ್ ಮಾಡ್ಯಾನೋ. ಇಲ್ಲ ಅಣ್ಣಾರ ಅದಾರ ತಡಿ ಕೇಳ್ತೇನೆ. ಅಣ್ಣಾರ,
ಏನ್ರಿ ಅಕ್ಕಾರ?
ಈಕೆ ಶಾಲೆ ಬಸ್ ಬಂದಿತ್ತೇನ್ರಿ?
ಬಂದ್ ಒಂದ್ 10 ನಿಮಿಷ ಹಾರನ್ ಹೊಡೆದ್ ಹೊಡೆದ್ ಹೋದಾರಿ ಅವ. ನೀವೆಲ್ಲಿದ್ರಿ?
ಅಯ್ಯೋ ಬಂದ್ ಹೋದಾರಿ, ಹೊರ ನೋಡ್ದೋದ? ಅಯ್ಯೋ ಈ ಅಣ್ಣಾರ ಹೇಳ್ಬೇಕಿಲ್ರಿ, ಪಾಪ ಹುಡುಗಿ ಶಾಲೆ ಹೋಗೋದಿದ್ದ. ನೀವೇನ್ರಿ ಅಣ್ಣಾರ ಸುಮ್ನೆ ಅದಿರಿ ಇಲ್ಲೇ?
ಅಕ್ಕಾರ ನಾನು ಒದರಿದೇರಿಪ್ಪ ನಿಮಗ. ಅಕ್ಕಾರ ಶಾಲಿ ಬಸ್ ಬಂದಿತ್ರಿ, ಅಕ್ಕಾರ ಶಾಲಿ ಬಸ್ ಬಂದಿತ್ರಿ ಬರ್ರಿ ಅಂತೇಳಿ. ನೀವೇನೋ ಬರ್ಲಿಲ್ಲ, ಅವ್ನ್ ಕಳಿಸ್ಬಿಟ್ಟಾರಿ. ನಿಂದ್ರ ಬ್ಯಾಡ ಹೋಗಪ್ಪ, ಅವ್ರೇನ್ ಬರುದಿಲ್ಲ ಅಂತೇಳಿ ಕಳಿಸ್ಬಿಟ್ಟಾರಿ ಅವಂಗ.
ಅಯ್ಯ ಅಣ್ಣಾರ, ಎದಕ್ ಕಳ್ಸಿದ್ರಿ ಅವ್ನ ಬಸ್? ಹುಚ್ಚು ಹುಚ್ಚು ಹಿಡಿತೇನ್ರಿ ನಿಮಗ? ರೊಕ್ಕ ತಂತೆ ಹೋಗ್ ತಿಂಗಳ ತಿಂಗಳ ನಾವ 10 ನಿಮಿಷ ನಿಂದ್ರ ಬಾಳಕ, 20 ನಿಮಿಷ ನಿಂದ್ರ ಬಾಳಕ, ಒಂದ್ ಕೆಲಸದ ನಿಂದಿರ್ತಾನವ. ರೆಡಿ ಮಾಡಕ್ ಲೇಟ್ ಆಗತ್ತಿತ್ತ ಹುಡುಗಿಗೆ, ನಿಂತಿದ್ನೆ ನಾವ. ನೀವು ಕಳಿಸ್ಬಿಟ್ರನ? ಈಗ ಯಾರು ಬಿಟ್ಟು ಬರೋಕೆ ಶಾಲೆಗೆ?
ಹೋರಿ ಬಿಟ್ಟು ಬರೋವ್ರಿ, ನಡ್ಕೊಂಡು ಹೋಗಿ ಬಿಟ್ಟು ಬರೋವ್ರಿ. ನನಗ್ಯಾಕೆ ಅವಾಜ್ ಮಾಡತ್ತೀರಿ ನೀವು?
ಅಣ್ಣಾರ 2 ಕಿಲೋಮೀಟರ್ ಐತ್ರಿ ಶಾಲಿ, 1 ಕಿಲೋಮೀಟರ್ ಇದ್ರೆ ನಡ್ಕೊಂತ ಹೋಗಿ ಬಿಟ್ಟು ಬರ್ತಿದ್ದೆ ನಾನು. 2 ಕಿಲೋಮೀಟರ್ ನಡ್ಯಾಕ್ ಗಿಡಕ್ ಆಗಂಗಿಲ್ಲ. ಅದಕ್ಕ ಬಸ್ ಹಚ್ಚಿ ನಾವು ತಿಂಗಳ ತಿಂಗಳ ರೊಕ್ಕ ಕೊಟ್ಟ ಏನ ನೀವು ಕಳ್ಸಿರಲ್ಲ ಇವತ್ತು ಬಸ್, ನೀವ ಬಿಟ್ಟು ಬರಕಿ. ಎದ್ದೇಳ್ರಿ, ಬಿಟ್ಟು ಬರ್ಬರ್ರಿ, ನಿಮ್ ಗಾಡಿ ತಗೊಂಡ್ ಬಿಟ್ಟು ಬರ್ಬರ್ರಿ ಈಕಿಗೆ.
ಏ ಹೋಗ್ರಿ ಅಕ್ಕಾರ, ನಾ ಯಾಕೆ ಬಿಟ್ಟು ಬರ್ಬೇಕ್ರಿ? ನೀವ ಹೋಗಿ ಬಿಟ್ಟು ಬರೋಗ್ರಿ. ಪಾಪ ಬಸ್ ದಾವ್ ನಿಂತಾನಂತೇಳಿ ನಾ ಲೇಟ್ ಆಗತ್ತೈತಪ್ಪ, ನಿಮ್ ಮಗಳೇನ್ ಬರುದಿಲ್ಲ ಅಂತೇಳಿ ಕಳ್ಸಿದಾರಿ ಅವಂಗ.
ಅಣ್ಣಾರ ಅದೆಲ್ಲ ಹೇಳಾಕ್ ಹೋಗ್ಬೇಡ್ರಿ. ದಿನ 10-20 ನಿಮಿಷ ನಿಂತ ಆಕಿ ಕರ್ಕೊಂಡ್ ಹೋಗಿದ್ದಾವ. ಯಾಕಂದ್ರ ಅವ್ರ ಕೆಲ್ಸ ಅದ, ನಿಂತ ಕರ್ಕೊಂಡ್ ಹೋಗುದ. ನೀವ್ ಹೆಂಗ್ ಕಳ್ಸಿದ್ರಿ ಅವಂಗ? ನೀವ್ ಕಳ್ಸಿರಿ ಹೋದಿಲ್ಲ. ಸುಮ್ಮನೆ ನಿಮ್ ಬೈಕ್ನ್ಯಾಗ ನನ್ ಮಗಳನ್ನ ಶಾಲೆಗೆ ಬಿಟ್ಟು ಬರ್ರಿ ಅಷ್ಟ.
ಅಕ್ಕಾರ ಎದಕ್ ತಲಿ ತಿನ್ನತ್ತೀರಿ? ಬೆಳಗ್ಗೆ ಬೆಳಗ್ಗೆ ಬಂದ ಅವ ಹಾರನ್ ಹೊಡ್ಯಾತಿದ್ದಾರಿ, ತಲಿ ಖರಾಬ, ಇನ್ನ ಹೋಗು ನಿಂದ್ರಬ್ಯಾಡ ಹೋಗು ಅಂತೇಳಿ ಕಳ್ಸಿದಾರಿ ಅವಂಗ.
ಅದು ನೀವ್ ಯಾರಂತ ಕೇಳಾತೇನ್ರಿ ನಾನ್. ನೀವ್ ಯಾಕೆ ಕಳ್ಸಿರಿ? ದಿನ ನೀವ್ ನಿಂತಿರ್ತೀರಿ ಇಲ್ಲಕಿ ಕಳ್ಸಾಕಂತಂದ? ಹಾ
ಏ ಹೋಗ್ರಿ ಅಕ್ಕಾರ, ಹೋಗ್ರಿ ಬಿಟ್ಟು ಬರೋವ್ರಿ. ನನಗ್ಯಾಕೆ ತಲಿ ತಿನ್ನತ್ತೀರಿ ನೀವು ಬೆಳಗ್ಗೆ ಬೆಳಗ್ಗೆ?
ತಲಿ ತಿನ್ನಾತಿಲ್ರಿ. ಆ ಹುಡುಗಿ ಶಾಲಿ ತಪ್ಪಂದ್ರ ಮುಗಿತ, ಶಾಲಿ ಟೀಚರ್ ಫೋನ್ ಹಚ್ಚಿ ನಂಗ್ ಬೈತಾಳಾಕಿ. ಸುಮ್ನೆ ಬಿಟ್ಟು ಬಂದ್ಬಿಡ್ರಿ ನೀವೀಗ.
ಹೋಗ್ರಿ ಬೈಸ್ಕೊರಿ, ಟೀಚರ್ ಕಡೆ ಬೈಸ್ಕೊರಿ.
ಏ ಸುಮ್ನೆ ಬಿಟ್ಟು ಬರ್ರಿ, ಎದಕ್ ಹೊಳ್ಳಿ ಮಾತಾಡ್ತೀರಿ ನೀವ? ನಿಮ್ ಬೈಕ್ನ ಬಿಟ್ಟು ಬಾ ಅಂತ ಹೇಳತ್ತೀನಿಲ್ಲ.
ಆಗುದಿಲ್ರಿ ಅಕ್ಕಾರ, ನಾ ಯಾಕೆ ಬಿಟ್ಟು ಬರ್ಬೇಕ್ರಿ ನಿಮ್ ಮಗಳಿಗೆ?
ನೀವ ಕಳ್ಸಿಲ್ಲ ಬಸ್, ನೀವ ಬಿಟ್ಟು ಬರ್ಬೇಕ. ಮತ್ ನಿಮ್ಮನ್ ಬಿಟ್ಟು ಯಾರು ಬಿಟ್ಟು ಬರ್ತಾರ?
ಹಾ ಪೆಟ್ರೋಲಿಗೆ ರೊಕ್ಕ ಕೊಡ್ರಿ, 100 ರೂಪಾಯಿ ಬಿಟ್ಟು ಬರ್ತೇನೆ ನಾ ಆಕಿಗೆ.
100 ರೂಪಾಯಿ ಕೊಡ್ಬೇಕ? ತಿಂಗಳಾನ್ಗಟ್ಲಿ ಬಿಟ್ರ ಆ ಬಸ್ ನೋಗ ಬರೀ 500 ರೂಪಾಯಿ ಕೊಡ್ತೀನಿ. ಇವತ್ತು ಒಂದಿನ ಬಿಡೋದಕ್ಕೆ ನಿಂಗ್ 100 ರೂಪಾಯಿ ಕೊಡ್ಬೇಕ ಅಂದಂಗ ನಾ ಕೊಡ್ಬೇಕಂತ 100 ರೂಪಾಯಿ ನಿನ್ ಮೈ ಅನ್ಸೋಕದ. ನೀ ಕಳ್ಸಿಲ್ಲ ಬಸ್, ನೀನ ಬಿಟ್ಟು ಬರ್ಬೇಕ. ನಾ ರೊಕ್ಕ ಗಿಕ್ಕ ಕೊಡಂಗಿಲ್ಲ.
ಏ ಅಕ್ಕಾರ ಬಾಳ ಆತ್ ಬಿಡ್ರಿಪ್ಪ, ಇದು ರೊಕ್ಕ ಕೊಟ್ರ ಅಷ್ಟ ಬಿಟ್ಟು ಬರ್ತೇನೆ ನೋಡ್ರಿ ನಿಮ್ ಮಗಳಿಗೆ. ಇಲ್ಲಂದ್ರ ಇಲ್ಲ, ಆಗುದಿಲ್ಲ ನನಗ. ನಾನ ಗಾಡ್ಯಾಗ ಪೆಟ್ರೋಲ್ ಇಲ್ಲ ಅಂತೇಳಿ ನಡ್ಕೊಂಡು ಅಡ್ಡಾಡ್ತಿರ್ತೇನಿ, ನಿಮ್ ಮಗಳಿಗೆ ಬಿಟ್ಟು ಬರ್ಬೇಕೇನ್ರಿ ಪೆಟ್ರೋಲ್ ಹಾಕೊಂಡ?
ಏ ಬಡ್ಯಾ, ಮರ್ಯಾದೆ ಕೊಟ್ಟು ಹೇಳಿದ್ರೆ ಕೇಳಂಗಿಲ್ಲ. ನೀ ಮುಚ್ಕೊಂಡ್ ಬಿಟ್ ಬಾಕಿ, ಮುಚ್ಕೊಂಡಿಕ್ಕಿ ಬಿಟ್ಟು ಬಾ.
ಎದಕ್ ಭಯಾತೀರಿ ಅಕ್ಕಾರ ನೀವು? ಎದಕ್ ಭಯಾತೀರಿ ಬಾಡ್ಯಾ ಗಿಡ ಅಂತೇಳಿ ಎದಕ್ ಭಯಾತೀರಿ ನೀವು?
ಏ ಹೌದ್ ಮತ್ತ ಅಂತೆ ನನ್ನ ಬಸ್ ಹೆಂಗ್ ಕಳ್ಸಿದ್ದೀನಿ ನೀನ?
ಅಯ್ಯ ಯಾವ ಹೋದಾರ್ರಿ, ನಾನು ಹೋಗ್ಪ ಹೋಗ್ಪ ಅಂದೇನ್ರಿ ಅವಂಗ.
ಮಾತ್ ಹೊಳಸ್ಬೇಡಪ್ಪ ತಮ್ಮ, ಮಾತ್ ಹೊಳಸ್ಬೇಡ. ಈಗ ನೋಡಿದ್ರ ಅವ ನಿಂತಿದ್ದಾರಿ, ಹೋಗ್ಬಿಡಪ್ಪ ಹುಡುಗಿ ಬರಲ್ಲ ಅಂತ ಹೇಳಿ ಕಳ್ಸಿನ ಅಂತ ಹೇಳಿ, ಈಗ ನಾ ಕಳ್ಸಿ ನೋಡ್ರಿ ಅಂತ ಮುಚ್ಕೊಂಡ್ ಬಿಟ್ ಬಾಕಿ. ನಾಟಕ ಮಾಡಕ್ ಹೋಗ್ಬೇಡ, ಮುಚ್ಕೊಂಡ್ ಬಿಟ್ಟು ಬಾ.
ಆಗುದಿಲ್ಲ ಬಿಡ್ರಿಪ್ಪ, ನನಗ ಆಗುದಿಲ್ಲ. ಎದಕ್ ತಲಿ ತಿನ್ನತ್ತೀರಿ ಹೋಗ್ರಿ.
ಏನಾಗುದಿಲ್ಲ. ಏ ಈ ಕಾಲ್ ತಗೊಂಡ್ ಜಜ್ಜೆ ಬಿಡ್ದೆ ನೋಡಿ ತಲೆಗ್ ನಿಂಗ. ಬಿಟ್ಟು ಬಾ ಅನ್ನತೀನಿ ನಿಂಗ.
ಏ ಹೋಗ್ರಿ ಅಕ್ಕಾರ, ಎದಕ್ ತಲಿ ತಿನ್ನತ್ತೀರಿ ಹೋಗ್ರಿ.
ಬಿಟ್ಟು ಬಾ, ಬಿಟ್ಟು ಬರ್ಬಾಕಿ.
ಕಲ್ ಬಿಟ್ಟು ಬಾಕಿ, ಬಿಟ್ಟು ಬರ್ ಬಾಕಿ, ಬಿಟ್ಟು ಬರ್ ಬಾ, ಬಿಟ್ಟು ಬರ್ ಬಾಕಿ, ಬಿಟ್ಟು ಬರ್ ಬಾಕಿ.
ಕಲ್ಲೋಗಿರಿ ಕಲ್ಲೋಗಿರಿ, ಹೋಗ್ರಿ ಪಾ ಹೋಗ್ರಿ.
ಏ ಕಲ್ ತಗೊಂಡ್ ಜಜ್ಜೆ ಬಿಡ್ತಾರ ನೋಡ್ ಮತ್ತೆ, ಬಿಟ್ಟು ಬಾ ಅನ್ನತ್ತೀನಿಲ್ಲ.
ನಾ ಎದಕ್ ಬಿಟ್ಟು ಬರ್ಬೇಕ್ರಿ ನಿಮ್ಮ ಮಗಳಿಗೆ? ನಾ ಯಾಕ್ ಬಿಟ್ಟು ಬರ್ಬೇಕ್ರಿ?
ನೀ ಕಲ್ಸಿ ಇಲ್ಪ ಬಸ್, ನೀ ಕಲ್ಸಿ ಇಲ್ಲ. ಹಾ, ತಿಂಗಳ 500 ರೂಪಾಯಿ ಕೊಡ್ತೀನಿ ಅವಂಗ. ಹಾ, ಹೆಂಗ ಖಾಲಿ ಬರ್ತೈತಿ ನದ್ ಬಸ್. ಬಿಟ್ಟು ಬರ್ ಬಾ, ಬಿಟ್ಟು ಬರ್ ಬಾ,
ಹಾ, ನನಗೊಂದ್ 100 ರೂಪಾಯಿ ಕೊಡ್ರಿ, ಬಿಟ್ಟು ಬರ್ತೇವೆ.
ಬಿಟ್ಟು ಬಾ ಅನ್ನತೀನಿ ತಡಿ. 100 ರೂಪಾಯಿ ಕೇಳಾತಿ ತಡಿ.
ಬ್ಯಾಡ್ ಬಿಡ್ರಿ ಅಕ್ಕಾರ, ಬ್ಯಾಡ್ ಬಿಡ್ರಿ, ಕಲ್ಗಿಲ್ ತಗೋಬ್ಯಾಡ್ರಿ.
ಬಿಟ್ಟು ಬರ್ ಬಾ, ನಡಿ ನಡಿ ನಡಿ. ಏ ಪಾಪ ಲಘು ಬಾ ಅಂಕಲ್ ಶಾಲೆ ಬಿಟ್ಟು ಬರ್ತಾರಂತೆ.
ಬಾವಾ ಬಾ, ಬ್ಯಾಗ್ ಕೊಡ್ರಿ.
ಲಘು ಬಾ, ಹಿಡಿ ಬ್ಯಾಗ್ ಹಾಕೋ, ಹಾಕೋ ಬ್ಯಾಗ್, ಜಲ್ದಿ ಹಾಕೋ. ಹತ್ತಸಕ್ಕಿ ಗಾಡಿ ಹತ್ತಾಕ್ ಬರ್ಲಕ್ಕಿ, ಹತ್ತಸ್ ನೀನ.
ತಡ್ರಿ ತಡ್ರಿ ಅಕ್ಕಾರ, ಎದಕ್ಕೆ ಅವಸರ ಮಾಡಾತಿರಿ ತಡ್ರಿ. ಹೋಗಪ್ಪಿ, ನಿಮ್ ಶಾಲಿಯಲ್ಲಿ ಐತ್ ನೋಡ ಹೋಗ.
ಆ ಹುಡುಗಿ 2 ಕಿಲೋಮೀಟರ್ ಹೆಂಗ್ ನಡ್ಕೋತ ಹೋಗ್ಬೇಕದ? ಹಾ, ಓಯ್ ಬಿಟ್ಟು ಬಾ ಅನ್ನತೀನಿ ನಿಂಗ, ಬಿಟ್ಟು ಬಾ.
ಕಾಲದ ತೋರಿ, ಆ ಹುಡುಗಿ ಕಾಲದ ಹೋಗ್ಕಳ್ರಿ ಅಕ್ಕಿ.
ಗಾಡಿ ಐತಿ ಇಲ್ಲಿಂದ, ಮುಚ್ಕೊಂಡ್ ಬಿಟ್ಟು ಬರ್ಬಾ. ಬಾಳ ಮಾಡತ್ತೀನಿ, ಕಲ್ತೊಂದ್ ಜಜ್ಜೆ ಬಿಡ್ತಾನ ನಿನ್ ತಲೆಗೆ.
ಎದಕ್ಕರ ಕಳಿಸಿದಪ್ಪ ಅವಂಗ.
ಬರೀ ಮಾತಿಗೆ ಹೇಳತ್ತನ, ಕರೆ ಕರೆ ಕಲ್ತೊಂದ್ ಜಜ್ಜೆ ನಿಂದ್ರ ಗೊತ್ತಾಕೈತಿ ನಿನಗ್. ಬಿಟ್ಟು ಬರ್ಬಾ ಬಾ, ನಡಿ. ಓ ನಡಿ, ಲೇಟ್ ಆಕೈತ ಹುಡುಗಿಗೆ.
ಆಯ್ತು ಅಕ್ಕಾರ, ಆಕಿ ಶಾಲೆಯಲ್ಲಿ ಐತಂತ ನನಗೆ ಗೊತ್ತಿಲ್ರಿ, ನಾ ಬಿಟ್ಟು ಬರುಲ್ ತೋರಿ.
ಏ ಆಕಿ ಗೊತ್ತೈತ್ ಬಾರೋ, ಅಯ್ಯೋ ಊರ್ ಬಾಡೆ ಆಕಿ ಗೊತ್ತೈತ್ ಬಾರೋ, ಆಕಿನ ತೋರಿಸ್ತಾಳ ರೋಡ್ ಬಾ.
ಆಯ್ತು ಬಿಡ್ರಿಪ್ಪ, ಬಿಟ್ಟು ಬರ್ತೇನೆ.
ಲಘು ಲಘು ನಡಿ, ಬಿಟ್ಟು ಬರ್ತಾನ. ಹತ್ತಸಕಿ ಗಾಡಿ ಮೇಲೆ ಹತ್ತು ಲಘುನ ಹತ್.
ಹತ್ತಪ್ಪ ಹತ್ತ.
ಹಬ್ಬ ಅಂತೂ ಇಂತೂ ಇವನ್ ಜೊತೆ ಜಗಳ ಮಾಡಿ ನನ್ ಮಗಳ್ ಕಳ್ಸಿದೆ. ಟಾಟಾ.